ಇಷ್ಟು ದಿನಗಳಲ್ಲಿ ಅವಳ ಮನಸ್ಸಲ್ಲಿ ನನ್ನ ಬಗ್ಗೆ ಯಾವ ಥರದ ಅಭಿಪ್ರಾಯ ಇದೆ ಅಂತ ತಿಳ್ಕೊಂಡಿದ್ದಿದ್ರೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ.
ಸರ್, ಈ ಫೈಲ್ ಮೇಲೆ ನಿಮ್ಮ ಸೈನ್ ಬೇಕು.
ಆಮೇಲೆ you can go.
ಅಷ್ಟಕ್ಕೂ ಏನಾಗಿದೆ ಇವನಿಗೆ? ಏನಿವನು ಈ ಥರ ಡಲ್ ಆಗಿದ್ದಾನಲ್ಲ, ಅಷ್ಟಕ್ಕೂ ಏನಾಗಿರ್ಬೋದಲ್ಲಿ? ವಿರಾಟ್, ಏನಾಯ್ತೋ? ಯಾಕೆ ಅಪ್ಸೆಟ್ ಆಗಿದೆಯಲ್ಲ?
ಏನೂ ಇಲ್ಲ.
ಏನು ಇಲ್ಲ ಅಂತ ಹೇಳಿದ್ರೆ ಏನು ಇಲ್ಲ ಅಂತ ಅರ್ಥ ಅಲ್ಲ. ಏನ್ ನಡೀತಿ ಹೇಳು. ನಿನ್ನೆ ಕಣೋ ಆಫೀಸಿಗೆ ಬಂದಾಗ್ಲಿಂದ ನೋಡ್ತಾ ಇದ್ದೀನಿ ನಾನು, ಯಾವುದೋ ಬೇಜಾರಲ್ಲಿ ಇದೆಯಾ? ಸೈನ್ ತಗೊಳ್ಳೋದಿಕ್ ಬಂದ್ರೆ ಆಗ್ತಾ ಇಲ್ಲ, ಫೋನ್ ಬಂದ್ರೆ ಫೋನ್ ಎತ್ತುತ್ತಾ ಇಲ್ಲ. ಏನಕ್ಕೆ ಇಷ್ಟೊಂಥರ ಡಿಸ್ಟರ್ಬ್ ಆಗಿದೆಯಾ? ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ ಹೇಳಿದೆ, ಅದಕ್ಕೂ ತಲೆ ಕೆಡ್ಸ್ಕೊತಾ ಇಲ್ಲ. ಮಧು ಅವರು ಆಫೀಸಿಗೆ ಬಂದಿಲ್ಲ ಅಂತ ಹೇಳಿದೆ, ಅದನ್ನೂ ಕೇಳಿಸ್ಕೊತಿಲ್ಲ. ಏನೋ ಇದು? ಮಧುಮತಿಯವರು ಆಫೀಸಿಗೆ ಬರೋದು ಒಂದು ಗಂಟೆ ಲೇಟ್ ಆಯ್ತು ಅಂದ್ರೇನೆ ಮನೆಗೆ ಹೋಗಿ ನೀನೇ ಕರ್ಕೊಂಬರ್ತಾ ಇದ್ದೆ. ಅಷ್ಟೊಂದು ಅಫೆಕ್ಷನ್ ತೋರಿಸ್ದವ್ ನೀನು. ಮತ್ತೆ ಇವಾಗ ಯಾಕೋ ಆಫೀಸಿಗೆ ಬರಲ್ಲ, ಏನೋ ಪ್ರಾಬ್ಲಮ್ ಅಲ್ಲಿ ಇದ್ದೀನಿ ಅಂತ ಹೇಳಿದ್ರು, ಏನಕ್ಕೂ ಸುಮ್ಮನಾಗ್ಬಿಟ್ಟೆ? ಮಾತಾಡೋ ಲೋ ವಿರಾಟ್. ವಿರಾಟ್, ಏನೋ ಇದು ನಿನ್ ಕಣ್ಣಲ್ಲಿ? ಪ್ಲೀಸ್ ಏನಾಯ್ತು ಅಂತ ಹೇಳೋ.
ಮಧುಗೆ.
ಹಾ, ಮಧುಗೆ?
ಮಧುಗೆ ನಾನು
ಹಾ, ನೀನು
ಪ್ರಪೋಸ್ ಮಾಡಿದೆ ಕಣೋ.
ಏನ್ ಹೇಳ್ತಿದ್ಯೋ? ಮಧು ಅವ್ರಿಗೆ ಪ್ರಪೋಸ್ ಮಾಡ್ದ ನೀನು? ಏನು ಹೇಳಿಲ್ಲ ಅಲ್ವಾ? ಗ್ಯಾರಂಟಿ ಒಪ್ಕೊಂಡಿದ್ದಾಳಲ್ವಾ?
ಅವಳು ನನ್ನ ಪ್ರೀತಿನ ರಿಜೆಕ್ಟ್ ಮಾಡಿದ್ಲು ಕಣೋ.
ಏನು, ನೀನು ಪ್ರಪೋಸ್ ಮಾಡಿದ್ರೆ ಮಧು ಅವರು ನಿನ್ ಬಗ್ಗೆ ಗೊತ್ತಿರೋ ಮಧು ಅವರೇ ರಿಜೆಕ್ಟ್ ಮಾಡಿದ್ರಾ?